ಇಲ್ಲಿ ಬನ್ನಿ ನೀವೆಲ್ಲ. ನಾವು ಟೀಚರ್ಸ್. ಇಲ್ಲಿ ನೋಡಿ, ಹುಡುಗರಲ್ಲಿ ಒಬ್ಬನೇ ಹಾಕ್ತದೆ ಇಲ್ಲಿ, ವಿನೋದ್ ಮಾತ್ರ.
ನಿಷ್ಠಾವಂತ ವಿದ್ಯಾರ್ಥಿ.
ವಿನೋದ್ ಗುಡ್ ಆಯ್ತಾ?
ಮಂಡಳಿಯ ಕಾರ್ಯದರ್ಶಿ.
ನಿಂಗೆ ಐಸ್ ಕ್ರೀಮ್ ತೆಗೆದು ಕೊಡ್ತೇನೆ.
ನಾಳೆ ಐಸ್ ಕ್ರೀಮು ಇಲ್ಲಾಂದ್ರೆ ಲಾಲಿಪಾಪ್ ಆಯ್ತಾ?
ಅಲ್ಲ, ಅಜ್ಜ ಒತ್ತಿನಿಯ ಅಜ್ಜ ತಿನಿಯರ್ ಬರದ ಆಯ್ಕಂತೀನಿ. ಹಾಯ್ ಮಾತೆರ್ಗ್ಲ ನಮಸ್ಕಾರ. Karavali kitchen and vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಗಂಟೆ ಆತನ ಎಂಟು ಇಪ್ಪತ್ತು, ಎಂಟುವರೆಗೆ ಅಲ್ಪ ಪಂಚಾಯತ್ ಅಲ್ಪ ಬರ್ರೆ ಬಂತೇರು. ಇನಿ ಎಂಕ್ಲ ಮಹಿಳಾ ಮಂಡಳಿ ಪಂಚಾಯತ್ ಒಟ್ಟು ಸೇರ್ದು ಕಜವು ಪೆಜ್ಜುನ ಕಾರ್ಯಕ್ರಮ. ಅಂಚ ಗಹಲ ಪಿದರ್ದೆ ಕಜವು ಪೆಜ್ಜರೆ. ಎಂಕ್ಲೆಗ್ ರೋಡ್ ಸೈಡ್ ಪೆ ಪೆಜ್ಜರೆ. ಸೊ ಅಂಚದು ಗಹನ ಗಹನನ್ ಪತ್ತೊಂದು ಗೋಣಿ ಪತ್ತೊಂದು ಪೆಜ್ಜರೆ ಆಪುಜಿ. ಐಕೋಸ್ಕರ ಗಹನನ ಏನ ಮಲ್ಪುನೊಂದು ಗೊತ್ತಿಜ್ಜಿ, ತೂವೊಡು. ಆಂಡ ಅತ್ತಿಗೆಡ ಪನೊಡು ಶಾಲೆಗ್ಲೆ ತಂಪೋಲೆ ಬಂದು ತುಕ ಏನ ಆಪುಂಡು ಬಂದು. ಅವಾಗ ನೆನ್ನೆ ಪಾಡ ನೆನಪಿಜ್ಜತ. ಈ ಪಂಡನ ಏನಡ ಅಂದ ಐದು ತುಕ ಪಂಡನ. ಓಕೆ ಪೋಯ್ ದಾದ ಆಪುಂಡು ಬಂದಿನಿ ಶೇರ್ ಮಲ್ಪೆ. ಕಾಂಡೆ ಗಹನಗ್ ಕೋಡೆ ಮ್ಯಾಗಿ ದೆತ್ತೊಂದಿತ್ತದೆ, ಅವೇ ಹಠ ಮ್ಯಾಗಿ ಮಲ್ಪೊಡುಂದು. ಸೊ ಮ್ಯಾಗಿ ಮಲ್ತೆ ಯಾನ್, ರಡ್ಡ್ ಒಣಸ್ ಮಲ್ತೆ, ನುಪ್ಲ ಗಂಜಿಲ ಮಲ್ತಿದೆ ಬತ್ತೀರಿ ಯಾನ್ ಕೂಡ. ಒಂಜಿ ಇಲ್ಲ ಬನ್ನಾಗ ಪತ್ತೊಂಜಾರೆ ಅವು. ಬೊಕ್ಕ ಬತ್ತದು ನುಪ್ಪು ಮಲ್ಪರೆ ಹೆಂಗಂದು ಪೇಷನ್ಸ್ ಇಚ್ಚಿ ಆ ದೊಂಬುಡು. ಅದಕ್ಕೋಸ್ಕರ ನುಪ್ಪು ಗಂಜಿ ನುಪ್ಪತ್ತ ಗಂಜಿ ಮಲ್ತಿದೆ ಬತ್ತೆ. ಬೊಕ್ಕೊಂಜಿ ಕಜ್ಜಿಪತ್ತ ಒಂಜಿ ಚಟ್ನಿ ಮಿನಿ ಕಡೆಕ ಅಂದೇನದೆ ಈಡ್ಬೊಕ್ಕ ವೆಜ್ ಅತೆ ಅಂಚಾದ. ಓಕೆ ಪೊಯ್ ದಾದಾ ಆಪುಂಡು ಬಂದೆ ಶೇರ್ ಮಲ್ಪೆ.
ಹಬ್ಬಿ ಪಪ್ಪ ರಿಕ್ಷಾದ ಕ್ಯೂಟ್ ಇತ್ತೇರು, ಮೂಜಿನ ಕ್ಯೂಟು. ಅರೇನ್ ಬಲೆ ಬಂಡ ಸರಿಯಾಜಿ. ಅಂಚಾದ್ ಗಹನ ಕ್ಲೋಸ್ ಫ್ರೆಂಡ್ ಪನೊಲಿ ಬಸ್ ಡ್ರೈವರ್ ಪ್ರಭಂಕಲ್ ಅರ್ನ ಒಂಜಿ ಟೆಂಪೋ ಇತ್ತುಂಡು. ಸೊ ಆರ್ ಪಂಚಾಯತ್ ಮುಟ್ಟ ಬುಡಿಯೆರ್. ಓಕೆ, ನಮ್ಮ ಬನ್ನಗನೆ ಮುಲ್ಪ ಫ್ಲಾಗ್ ಹೋಸ್ಟ್ ಆವೊಂದಿತ್ತುಂಡು. ಗಾಂಧಿ ಜಯಂತಿದ ಲೆಕ್ಕಡ್ ಇನಿ ಸ್ವಚ್ಛ ಭಾರತ ಒಂಜಿ ಅಭಿಯಾನ ಮಲ್ತೊಂದುಲ್ಲ. ಸೊ ಅಂಚಾದ್ ಜನಗಣಮನ ಪೂರ ಪಂತ್ ನಮ್ಮ ಮುಲ್ಪರ್ದ್ ಕಜವು ಪೆಜ್ಜೆರೆ ಪಿದಡಿಯ.
ಅಧ್ಯಕ್ಷರೆಲ್ಲ ಬೈದೇರು ನಮ್ಮ ಕಜವು ಪೆಜ್ಜರೆ.
ಗೋಣಿ ಮೂಲುಂಡು.
ಕಜವು ಪೆಜ್ಜರೆ ಜನ ಏರ್ಲ ಬೈಜೇರ್ ಮಾರೆ. ಫೋನ್ ಮಲ್ತೊಂದುಲ್ಲ, ಫೋನ್ ದೇತೊಂದಿಜ್ಜೇರು. ಓಕೆ ತುಕ ಪೊಯ್ ಗಾನನ ಶಾಲೆ ಬುಡ್ಪೆ ಅಂದ್ ಏನು ಯಾನ್ ಬೋರ್ಡ್ ಶಾಲೆಗೆ ಅತ್ತಿಗೆನ ಶಾಲೆ ಓಪೆರತೆ ಅಡೆಗೆ ಪೊಯ್.
ಕಜವು ಪೆಜೊಂದು ಪೆಜೊಂದು ಮುಲ್ಪ ಕೆಲವು ಕಾಮಿಡಿ ಸೀನ್ ಆತುಂಡು. ಪಂಡ ಕೇವಲ ಹಾಸ್ಯಕ್ಕಾಗಿ ಮಾತ್ರ. ಪಂಡ ನಮಕ್ಕೊಂಜಿ ಕಜವು ಪೆಜ್ಜಿನ ಒಂಜಿ ಟೈಮ್ ಪಾಸ್ ಆವಡ ತಡೆ ಮುಟ್ಟ ಪೋಡತ ಪಂಡ ಮುಲ್ಪ ಪೂರ ತೆಲ್ಪೆರೆಗೋಸ್ಕರ ಮಾತ್ರ ಮುಲ್ಪ ಒಂಜಿ ಕಾಮಿಡಿ ಪಾತೆರೊಂದುಲ್ಲ. ಪ್ಲೀಸ್ ಏರ್ಲ ತಪ್ಪೆನ್ನೊರ್ಚಿ.
ಉಪಾಧ್ಯಕ್ಷರು ನಮಗೆ ಸ್ಪ್ರೈಟ್ ತಂದುಕೊಂಡು ನಮ್ಮ ದೇಹದ ದಾಹವನ್ನು ತಣಿಸಿದರು.
ನಮ್ಮ ಬಾಯಾರಿಕೆಯನ್ನು ನೀಗಿಸಿದರು.
ನೀಗಿಸಿದರು. ಅವರಿಗೆ, ಪಂಚಾಯತಿಯ ಉಪಾಧ್ಯಕ್ಷರಿಗೆ ನಮ್ಮ ಮಿತ್ರ ಮಂಡಳಿ ಮತ್ತೆ ಒಕ್ಕೂಟದ ತರ- ಆ, ಪರವಾಗಿ thanks. ಯಾಕಂದ್ರೆ ಪನ್ನಿ ಒಂದೊಂದು ಬರಡಿ ಈರೊಂದು ರೈಸ್ ಹೊಡೆದೆ ಉಪಾಧ್ಯಕ್ಷರು ತೋಜ ಪಲ್ಲದೆ ಪತ್ತು ಪತ್ತು ಬಾಟ್ಲಿ ಕಂದೇರಾರು.
ಪತ್ತು ಉಂಟು, ಪತ್ತು ಪಕ್ಕಳೆ.
ಆ ಉಲೈದಿತ್ತು ಗಾಡಿ ಉಂಟು ಊರ ಗಂಡ ಮಗನೇ ಸರ್ವೆ ಆಡ್ಕೊಂಡಿದ್ದೀನಿ ಆತ.
ಸ್ವಲ್ಪ ಎಂಟು ಸ್ವಲ್ಪ ಬರ್ದು ನಮ್ಮ ಮೂಲೆ ಲೇಲೆ ಲೇಲೆ ಮಾಡಿಕಲ್ಲ.
ಐದು ವೈನೈಟ್ ಉಂಡಾ?
ಲೇಲೆ ಪಾಡಿ ಲೇಲೆ.
ಲೇಲೆ ಪಾಡಿ ಲೇಲೆ ಪಾಡಿ ಲೇಲೆ ಪಾಡಿ.
ಅತ್ತೆ ಮರ್ಲಿಕ್ಲೆ ಜೋರು.
ಅವು ಮಂಡ್ಯಡು ಉಂದು ಒಂದು ತೆತ್ತಿ ಮಾಯ್ತು ಆಮ್ಲೆಟ್ ಲಾಯ್ಕ್ ಕಾಯಿ ದೊಂಬುಗೆ. ಒಂದು ತೆತ್ತಿ ಉಂಟು ಇತ್ತ ಗಾಡಿ ಕೊಂಡು ಒಂದು ಅಡೆ ಮನಗ ಗ್ಯಾರಂಟಿ ಕಾಯು. ಮುರಳಿ ವೈಕ್ ಬಲ್ಲು ಮಾಡೋದು.
ಅಮಿತಕ್ಕ, ಎಂಚಾಂಡು?
ಸಾಕಾಣು ಮಾರ, ಏನ ದೊಂಬು ಮಾರ, ಒಂದು ಕೊಡ್ಚಿತ್ತು ನಮಕ್ ಕಜಾವ್.
ತೀರ್ಥ ಮುಟ್ಟ ಕಂಟೊಂದುಂಡು.
ಇಲ್ಲಾಡು ಇಲ್ಲಾಡು ಬಲ್ಲೆ ಬತ್ತು ಪೋತುಂಡು ರೋಡ್ ಕಜಾವ್.
ಕಂಟೊಂದುಂಡು ಇಲ್ಲಾಡ್ ಬಲ್ಲೆ ಬುಡ್ದುಂಡು. ಎಂಕುಲು ರೋಡ್ ಸರಿ ಸಾಫ್ ಮಲ್ಪರೆ ಬೈದ.
ಅಂದು.
ಎಡ್ಡೆ ಬೇಲೆ ಆತೆ.
ಏರ್ಲ ಪನೊಡ್ಚಿ ದಾಲ.
ಊರಿಗೆ ಉಪಕಾರಿ ಇಲ್ಲಾಗ ಮಾರೇಕಾರಿ ಪನ್ಪರೆ.
ಮನೆಗೆ ಮಾರಿ ಊರಿಗೆ ಉಪಕಾರಿ ಮಾರ, ಈ ಮರ್ಯಾದೆ ಕೊಡ್ತಿ ಕನ್ನಡದ. ಮನೆಗೆ ಮಾರಿ ಊರಿಗೆ ಉಪಕಾರಿ.
ಮಾರಕಾರಿ.
ಹೊಸತ್ತು ಬರೋಣ.
ಮೋಲು ಇಲ್ಲಡ ಮಾಮಿನ ಕಜ ಆಡ್ಕೊಂಡು ಮೋಲೆ ಇಲ್ಲಡ ಅರ್ಥ ಕಜ ಅವ್ರಿಗೆ ಗೊತ್ತಿದ್ದಿ. ಮಾಮಿನ ಪೆನ್ ಪಾಡು ಮೋಲು ಅಡ್ಡಿದ ಮಾಮಿನ ಮಲ್ಪಾಡು ಕುಲ್ದು ತಿನ್ಪಿಯಾಲ ಇದು ನಾಟಕ ಮುಲು ಫೋಟೋ ಮಾಡ್ಕೊಳದಾ?
Receipt motor and other.
ತಗಲ್ನ.
ಪಂಚಾಯತಾಗೆ.
Motor car and other.
ಒಂದು ರಘುರಾಮಣ್ಣ.
ರಘುರಾಮನ ಮೂಲ ತತ್ತದ ಬುರ್ದು. ಗ್ಲೌಸ್ ಬರ್ತೀರ್ನ ಆಪು ಜಾವು.
ಇಲ್ಲಿ ನೀವು ನೋಡೋ ವಿನೋದ ಒಬ್ಬನೇ ವಿನೋದ ಒಬ್ಬನೇ.
ಎಡ್ಡೆ ಬಾಲೆ, ಎಡ್ಡೆ ಬಾಲೆ.
ಹೆಕ್ಕಿ ಹೆಕ್ಕಿ ಬಲ್ಲೆ.
ಯಾಕೆ ಎಲ್ಲಿ ಬನ್ನಿ ನೀವೆಲ್ಲ?
ಹೆಕ್ಕಿ ಹೆಕ್ಕಿ.
ನಾವು ಟೀಚರ್ಸ್. ಇಲ್ಲಿ ನೋಡಿ, ಹುಡುಗರಲ್ಲಿ ಒಬ್ಬನೇ ಹಾಕ್ತದೆ ಇಲ್ಲಿ, ವಿನೋದ್ ಮಾತ್ರ.
ನಿಷ್ಠಾವಂತ ವಿದ್ಯಾರ್ಥಿ.
ವಿನೋದ್ ಗುಡ್ ಆಯ್ತಾ?
ಮಂಡಳಿಯ ಕಾರ್ಯದರ್ಶಿ.
ನಿಂಗೆ ಐಸ್ ಕ್ರೀಮ್ ತೆಗೆದು ಕೊಡ್ತೇನೆ.
ನಾಳೆ ಐಸ್ ಕ್ರೀಮ್ ಇಲ್ಲಾದ್ರೆ ಲಾಲಿಪಾಪ್ ಆಯ್ತಾ?
ಎಡ್ಡೆ ಬಾಲೆ, ಎಡ್ಡೆ ಬಾಲೆ.
ಅಲ್ಲ ಪ್ಲಸ್.
ಇಲ್ಲಿ ಬಾ. ನೋಡಲ್ಲಿ ಬಿಯರ್ ಇದ್ದು ಬಾಟ್ಲಿ.
ಬಿಯರದ ಬಾಟ್ಲಿ ಎಕ್ಕು ಕಕ್ಕು.
ಅದು ಪ್ಯಾಂಪಸ್ ಎಲ್ಲ ಬೇಡ ನಾನು.
ಎಲ್ಲಿ ಪ್ಯಾಂಪರ್ಸ್ ಅದು ತೊಟ್ಟೆ ಮಾರ್ರೆ.
ಬಾಟ್ಲಿ ಎಕ್ಕು.
ಅದೊಂದು ತೋರಿಸಿ, ನಾವು ಕುಡಿದಿಲ್ಲ ರೋಡಲ್ಲಿ ಬಿಸಾಡಬೇಡಿ ಅಂದೊಂದು
ಫುಲ್ಲು ಅಡೇ ಪುಟ್ಟ ಈ ಬೆಂಡದ ದೈ ನಡು.
ಫನ್ ಪಾತೆರ್ ಪಾತೆರ್ದು ಎಂಕ್ಲೆ ಅಡೆ ಮುಟ್ಟ ಎಂಚ ಪೋಡುಂದು ಗೊತ್ತಾಯ್ಜಿ. ಬೊಕ್ಕ ನಾಷ್ಟ ಇತ್ತುಂಡು, ಪಲಾವು ಬೊಕ್ಕ ಕಚಂಬರ್ ಮಾಲ್ಟ್ ಇತ್ತುಂಡು. ಓಕೆ, ಫೈನಲ್ ಆದ್ ಎಂಕ್ಲ ಮಹಿಳಾ ಮಂಡಲದ ಫೋಟೋ ಗೆತ್ತದ ನಮ್ಮ
ಓಕೆ, ಎಂಕ್ ಅಲ್ಪ ತಿಂಡಿ ತಿಂದಾನಾಗ ಹೇಮಕ್ಕ ತಿಕ್ಕಿರಂದು. ಹೇಮಕ್ಕನಕಲ ಇಲ್ಲವು ಅಮ್ಮನಿಲ್ಲ. ಸೊ ಅಂಚಾದ ಹೇಮಕ್ಕ ನಡ ಅಮ್ಮನಿಲ್ಲ ಬತ್ತೇನು. ಅಂಚ ಹೇಮಕ್ಕ ತಿಕ್ಕಿ ತುಲೆ ನಮ್ಮ ಅದ ಹೋಲ್ಪೊಂಡಲ್ಲ ನಾವು ತಿಕ್ಕೊಂಬಾರೆ. ಅಂಚ ಹೇಮಕ್ಕನ ಅಮ್ಮನೆಲ್ಲ ತೂದು ಬೊಕ್ಕ ನಮ್ಮ ಐತೆ ಸೀದಾ ಪೋಂದುಲ್ಲ. ಏನ ಅಲ್ಪ ಅಡೆ ಮುಟ್ಟ ಬುಡ್ಪೇರಿಗೆ ಅಂಚ ಹುಯ್. ಫೈನಲ್ ಅದಿಲ್ಲ ಬರೋದಿಲ್ಲ. ಗಹನ್ ಅತ್ತಿಗೆನ ಶಾಲೆ ಹಿಡಿತೆ ಲೆತ್ತೇನ್ ಬಲ ಅಂದು ಆಯಿ ಅಲ್ಪ ಏನಾಗ್ಲ ಪ್ರೋಗ್ರಾಮ್ ಒಂದಿತ್ತು, ಜೋಕುಲು ಮೈಕಡ್ ಪಾತ್ರ ಅಂತೈತೆ. ಆಯ್ಕೆ ಮೈಕಡ್ ಪಾತ್ರ ಪಂಡ ಇಷ್ಟ. ಸೊ ಅಂಚಾದ ಅಕುಲು ಅಲ್ಪ ಪಾತೆರಂದುಲ್ಲೇರು, ಯಾನ್ ಬರ್ಪುಜಿ ಪಂಡೆ. ಸೊ ಅಂಚಾದ ಯಾನ್ ಆಯ್ಗೋಸ್ಕರ ಮಸ್ತ್ ಪಲಾವ್ ಒರಿದಿತ್ತನು, ಸುಮಾರು ಇತ್ತನು. ಮಾತ ಕೊಲ್ಲೆ ಕೊಲ್ಲೆ ಬಂಡೇರು. ಗಹನಿಗೆ ಪಲಾವ್ ಇಷ್ಟ ಅಂದ್ ಪತ್ತೊಂಬತ್ತೆ ಬತ್ತಿಜೆ ನನ್ನ ಬಯ್ಯ ತಿನ್ನುವೆ. ಅಂಚ ಯಾನ್ ಬತ್ತೆ ಇಲ್ಲ ಸೀದಾ ಹೇಮಕ್ಕ ಪಾಪ ಇಡೆ ಮುಟ್ಟ ಬುಡಿಯೇರು. ಮಧ್ಯಾಹ್ನಗ ಗಂಜಿ ಒಂಜಿ ಮಲ್ತ ಬೈದೆ. ನನ್ನ ಇನ್ನು ದಾಲ ತಿರುಜಿ ಇಂಕ್ ಮಲ್ಪರೆ. ಸೊ ಇನಿ ಮಧ್ಯಾಹ್ನ ಕೊಜಪುಡು ಉನ್ಪಿನಿ, ಬಯ್ಯಾಗ ತೂವೊಡು ಇಂಚಿನ ಮಲ್ಪುನೊಂದು. ತುಕ ಫುಲ್ಲು ದೊಂಬುಡು ಕಪ್ಪು ಕಪ್ಪಾದ್ ಪೋಯಾನ. ಓಕೆ, ಪೊಯ್ಯೆ ತುಕ ಚೂರು ರೆಸ್ಟ್ ಮಲ್ಪುಗ ನನ್ನ ಯಾನ್ ಬಯ್ಯ ತಿಕ್ಕುವೆ.
ಓಕೆ ಓಕೆ ಬಯ್ಯರ್ದು ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಮಗೆ ಬೈಜೆ ನನ್ನಲ ಅತ್ತಿಗೆ ನಾವು ಉಲ್ಲೆ. ಅಂಚ ಹಬ್ಬಿ ಬೊಕ್ಕ ಲೆತ್ತ ಬರ್ಪೆ ಪಂಡೇರು. ಇತ್ತೆ ಪೊಪ್ಪ ಬರೊಂದುಲ್ಲೆರ್ಗೆ ಕಾರ್ಲಾಡ್ದು ಇಡೆಗ್ ಬರ್ಪೆ ಪಂಡೇರು. ಅಂಚ ಒಟ್ಟಿಗೆ ಪೊಪ್ಪ ಬೆಳ್ಮಾನ್ ಬತ್ತೆರ್ರ ಒಟ್ಟಿಗೆ ಇಡೆಗೆ ಗಹನಲ ಒಟ್ಟಿಗೆ ಲೆತ್ತೊಂಬರ್ಪೆ ಪಂಡೇರು. ಕಾರ್ಲಾಡು ಪೊಪ್ಪ ಪಂಡ ಅಚಾನಕ್ ಬರ್ಪಿನಿ ಪಂಡ ಕಾರ್ಲಾಡು ಒಂತೆ ಬೇಲಿತ್ತನ್ಗೆ. ಬೊಕ್ಕ ಗಹನ್ ಏಪಲ ಕಾಂಡೆ ಫೋನ್ ಮಲ್ತ್ ಪನ್ಪಿನಿ, ಆ ಅಜ್ಜ ಬಲ್ಲೆ ಅಜ್ಜ ಬಲ್ಲೆ ಅಂದೆ. ಅಂಚ ಅರೆಗ್ಲ ಆತನ್ಗೆ ಹುಲ್ಲಿನ ತೋಡು ಪಂಡ್ದು ಅಂಚಾದ್ ಬರೊಂದುಲ್ಲೆರ್. ಬಯ್ಯಾಗ ಇನಿ ಒಂಜಿ ದಿನ ಉಂತುವೆರ್, ಎಲ್ಲ ಕಾಂಡೆ ಪೋಪೆರ್. ಅರೆ ಅರೆಗ್ ಅಂಗಡಿ ಬುಡ್ದು ಬರ್ಪುಲಕಲ ಇಜ್ಜಿ. ಅಂಚ ಆರ್ ಆರ್ ಎಂಕುಲು ಲಕ್ಕನೆ ಎಂಕುಲು ಅಪ್ಪೆಲ್ಲಡೆ ಪೋಂಡ ಏಪ ಕಾಂಡೆ ಏಳು ಗಂಟೆಗೆ ಮೂಲಿಗೆ ಪೋನ ಅಂಚೆನೆ ಆರ್ಲ ಮುಲ್ತುರ್ದು ಕಾಂಡೆ ಏಳು ಗಂಟೆ ಆನಾಗ ಪೋದು ಆರ್ನ ಅಂಗಡಿ ಇಪ್ಪುವೆರ್. ಓಕೆ, ಅಂಚಾದ್ ದಾದನ ಪುಣ್ಯ ಪೊಪ್ಪಲ ವೆಜ್ ಉಲ್ಲೆರ್. ಆರ್ ನವರಾತ್ರಿದ ಐನ್ ದಿನ ದುಂಬೆ ಬುಡ್ಪೆರ್ ವೆಜ್. ಎಂಕುಲು ಈರ್ದೊಕ್ಕ ಸ್ಟಾರ್ಟ್ ಮಲ್ದ. ಅಂಚ ಕ್ಯಾಬೇಜ್ ಕಂದೇರ್ ಹಸ್ಬೆಂಡ್. ಎಂಕುಲು ಎಂದು ಬಂದು ಕ್ಯಾಬೇಜ್ ಉಪ್ಪು ಗಂಜಿಲ ಮಲ್ಪೊಡು ಎನ್ಯ. ಬಟ್ ಪೊಪ್ಪ ಬರ್ಪೆ ಪಂಡೇರತ್ತೆ, ಅರೆಗ್ ಕ್ಯಾಬೇಜ್ ಆಪುಜಿ. ಸೊ ಯಾನು ಟೊಮೆಟೊ ಸಾರು ಒಂಜಿ ಮಲ್ತೆ. ಟೊಮೆಟೊ ಸಾರು ನಾನು ಹಬ್ಬಿ ಮಶ್ರೂಮ್ ಕನ್ಪೆ ಪಂಡೇರು. ಸೊ ಐನೊಂಚೂರು ಪೊಡಿ ಪಾಡ್ದು ಮಲ್ಪುಗ ಅಂದ್ ಎನ್ದಾನ. ಯಾನ್ ಜಾಲ ಬತ್ತಿಜಿ, ಪೊಪ್ಪ ಬರ್ಪೇರು ಪಂದ್ ಒಟ್ಟಿಗೆ ಮಲ್ಪುಗ ಅಂದ್. ತುಕ ಏನಾಪುಂಡು ಎಲ್ಲೆರ್ದೊಕ್ಕ ನವರಾತ್ರಿ ಸ್ಟಾರ್ಟ್. ಮಾತೆರೆಗ್ಲ ನವರಾತ್ರಿ ಪರ್ಬದ ಹಾರ್ದಿಕ ಶುಭಾಶಯ ಪನೊಂದುಲ್ಲೆ.
ಮುಲ್ಪ ಒಂಜಿ ಮಲ್ಲ ಮುಜ್ಜಿ ಬೈದ ಮುಜ್ಜು ಬೈದುಂಡು ತೋಜ್ಪಾವೆ ತೋಜುನ ಇಜ್ಜಂದ್ ಗೊತ್ತುಜ್ಜಿ. ಅಲ್ಲೇ ಅಲ್ಲೇ ಏಕಾಡ್ದ ಇಂಚ ಉಂಡು ಮುಲ್ಪನೆ. ಮುಲ್ಪ ಕಾಡತೆ ಅಂಚ ಪೂರ ಬತ್ತದ ಮೂಲೆ ಉಪ್ಪು ರಾಸಿ ಬುಡುವ. ಓಕೆ, ಪೋಂಡು ಮುಜ್ಜುನ್ ತೂನಗ ಕಲ್ವೇರ್ನ ಫೀಲ್ ಆಪುಂಡು ಎಂಕ್. ಸೇಮ್ ಮನುಷ್ಯರ್ಲಕನೆ, ಬಟ್ ಒಂಥರ ರಾತ್ರಿ ತೂಂಡ ಏರ್ಲ ಪೋಡ್ದು ಬೋಡಾವು ಆತ್ ಒಂಥರ ಉಗ್ರವಾದ ಇಪ್ಪುಡವು. ಪಂಡ I I ಮನುಷ್ಯರ್ಲಕನೆ ಐತೆ ಕೈ ಕಾರ್ ಪೂರ. ಮುಲ್ಪ ಪೂರ ವೈಟ್ ಆದ್ ರಡ್ಡ್ ಉಂಡ ಒಂಜಿ ಉಂಡ ಗೊತ್ತಾಪುಜಿ. ಮುಲ್ಪ ಲಾಗಿನ್ ಬತ್ತುದು ಇಡೆ ಬತ್ತುಂಡು ಆತರ ಪಕ್ಕ. ಒತ್ತುರ್ದು ಇಡೆ ಇಡೆ ಬತ್ತುದು ಮುಲ್ಪ ಈ ಮರಕ್. ಓಕೆ, ನಮಕ್ ದಾಯೆಗ್ ಸುದ್ದಿ. ಒಂದು ಚೂರು ಮೂರ್ಗ ನಮ್ಮ ಮಶ್ರೂಮ್ ಕಂತೆರ್ನ ರಪ ರಪ್ಪ ಒಂಜಿ ಮಲ್ಪೊಲಿ ಆತ. ಓಕೆ, ರಪ ರಪ ಮೂರ್ಗ. ಅಮ್ಮ ಫೋನ್ ಮಲ್ತೊಂದುಲ್ಲೆರ್ ತುಕ ನಾನು. ಪೊಪ್ಪ ಇತ್ತೆ ಬರ್ಪೇರು ಇತ್ತೆ ಬರ್ಪೇರು ಅಂದ್ ಕಾತು ಕಾತು ಸಾಕಂಡ್ ಗಂಟೆ ಆಜ ಒಂದು ಬತ್ತನೆ. ಯಾನ್ ನಲ್ಲ ಚಾ ಬರ್ತಿಜ್ಜಿ. ಇನಾಲ್ ಹೊಂಗ್ ಗೊತ್ತಾಂದಿಜ್ಜಿ ಬಾ ಗಹನ್ ಇಜ್ಜತೆ ಅಂಚಾದ ಎಂಕ್ ಚಾ ಪರ್ರೆ ಒಂಥರ ಮೂಡುಲ ಇಜ್ಜಿ ಬಾಲೆ ಇಜ್ಜಂದೆ. ಇತ್ತೆ ಯಾನ್ ಫೋನ್ ಮಲ್ತೆ ಪೊಪ್ಪ ಮುಲ್ಪ ಜತ್ತದು ಚರ್ಚದೈಟೆ ಜತ್ತಿರಿಗೆ ಕುಡ ಪಿರ ಪೇಂಟೆ ನಡ್ತೊಂಬೋದು ಉಲ್ಲೇರಿಗೆ. ಓಕೆ, ಆರು ಬರೋದು ತುಂಬ ಚಾದೀಕ ಬತ್ತಿಲಕನೆ ಚಾ ಪರ್ರೆ ಅಪ್ಪನತೆ.
ಹಲೋ.
ಅಲ್ಲ ಅಜ್ಜ ಬತ್ತೀನಿಯ ಅಜ್ಜ ತಿನಿಯರ ಬರದ ಆಯ್ಕಂತೀನಿ.
ನಿನಕ್ ಅದು ಚಿಂಗಮ್ ಉಂಡವ? ಚಿಂಗಮ್ ಉಂಟು. ಯಾನು ಕಸಾಯಕಂತೆ ಕಸಾಯ ಮೇರಿ ಪಂಡೆ.
ಏನ ಕಸೆ?
ಅವು ಅವನು ಹೊರನಾಡು ತಂದೆ.
ಹೊರನಾಡು ಬೇರ ಏರ್ನೊಟ್ಟಿಗೆ?
ಎನ್ನ ದೋಸಿ ಲೆತ್ತು ಹೋಗ್ಪುಣೆ ನಾನು.
ಹೊರನಾಡಿಗೆ?
ಅಂದು ದೇವಸ್ಥಾನ.
ಅಂದ.
ಅವ್ನು ದೇವರನ್ನ ಉಂಡೆ.
ಹಾಂ.
ಕಟ್ಟಿಂಗ್ ಇನಿ ಬರ್ಚ ಅಮಾಸೆ.
ನಮಸ್ತೆ.
ಉಲೇಲೆ.
ಒಲೆ.
ದಾದ ಬೇಲೆ ಏರ್ನ ಏರ್ನ ಅಂದ ಅಂದ ಆಕಳು వచ్చುನ ಇಜ್ಜನೆಲ್ಲ ಕುಲ್ಲೆ ಪೊಪ್ಪ ಇತ್ತೆ ಬತ್ತೀರು ಚಾ ಬೊಡ್ಚಿ ಬಂಡೀರು ಅಳ್ಳ ಯಾನ ದೀಪೆ. ದೇವಸ್ಥಾನ ದೇವಸ್ಥಾನಕ್ಕೆ ಹೋದ್ ಬರ್ತೀನಿ ಹೊರನಾಡಿಗೆ ನನ್ನ ಫ್ರೆಂಡ್ ಒಟ್ಟಿಗೆ.
ಚಾಕ್ ಕಾರ್ಯು ಸರಿ ಬಾ. ಆ್ಯಪಲ್ ಕಂತೇರು ಆ್ಯಪಲಾ ಇರೆಗ ಆ್ಯಪಲ್ ಎಂಕ್ಲ ಏರೆಗ್ಲ ಜಪ್ಪುಜಿ ಆ್ಯಪಲ್. ಹಾಂ ತೋಡು ಬೊಕ್ಕ ಹಬ್ಬಿ ಬನ್ನಾಗ ಮಶ್ರೂಮ್ ಕಂತೇರು ರಡ್ಡ್ ಪ್ಯಾಕೆಟ್ ಕಂತೇರು ಮಶ್ರೂಮ್. ಚಾಪುರ ಪರ್ದಾದ್ ಎಂಕುಲು ಜಾಗ ತೋಜ್ಪಾಗ ಪಂದ್ ಪೊಪ್ಪನ ಲೆತೊಂದು ಪೋಯೆ ಜಾಗದಡೆ. ಪೊಪ್ಪಗ್ ನಿಜವಾದ್ ಜಾಗ ತೂದು ಮಸ್ತ್ ಬೇಜಾರಾಂಡ್. ದಾಯೆ ಪಂಡ ಅಲ್ಪ ತಿರ್ತ್ ಇಲ್ಲುಂಡು, ಮಿತ್ತ್ ಇಲ್ಲುಲ ಇಜ್ಜಿ. ಬೊಕ್ಕ ಎಂಕುಲು ಜಾಗ ದೀದಿನ ಮಿತ್ತುಡು ಗುಡ್ಡೆ ಅಂಚಾದ್ ಪಪ್ಪಗ್ ಫೀಲ್ ಆಂಡ್. ಪಂಡ ಎಂಕಲ್ಡ ಪಂಡಿಜೆರ್ ದಾಯೆ ಪಂಡ ಎಂಕ್ಲೆ ಬೇಜಾರಾಪುಂಡು ಪಂದ್. ಬಟ್ ಅರ್ನ ಮೋನೆ ತೂನಗ ಗೊತ್ತಾಂಡ್ ಎಂಕ್ಲೆಗ್ ಅರೆಗ್ ಆ ಜಾಗಡ್ ಇಷ್ಟ ಆಯಿಜಿ ಪಂದ್. ಪಂಡ ತಿರ್ತ್ ಇಲ್ಲುಂಡು, ಒಂಜಿ ಇಲ್ಲ ಆತುಂಡು. ನನ ಎಂಕಲ್ನಲ ಐತ ಒಂಜಿ ಬರಿಟ್ ದೀದಿನ ತಿರ್ತದ ಜಾಗಡ್ ಇಲ್ಲ ಆಂಡ ಲಾಯ್ಕ್ ಆಪುಂಡು.
ಪಪ್ಪಗ್ ಜಾಗ ಪೂರ ತೋಜ್ಪಾದ್ ಬತ್ತ. ಅರ್ನ ಮನಸ್ಸುಡು ಅವು ಅವು ಇತ್ತೆ ಉಂಡತೆ ತೂನಗ ಬಲ ಬೆಲ್ಲೆ ಆತನತೆ ಅಂಚ ಅರೆಗ್ ಒಂಥರ ಅಸಮಾಧಾನ ಆಂಡ್ ತೂದು. ಪಂಡ ನಮಕ್ ಅಂಚೆನೆ ಫಸ್ಟ್ ನಮ್ಮ ಜಾಗ ತೂನಗ ಅವ್ಲು ಏರ್ಲ ಇಜ್ಜೆರ್ನ ನಮಕ್ ಅಸಮಾಧಾನ ಆಪುಂಡು. ಪಂಡ ಮೂಲ ಅಂಚೆನೆ ಇಂದು ಫಸ್ಟ್ ಮೂಲು ಓಪನ್ ಆನಗ ಪಂಡ ಪೇರು ಉರ್ಕರ್ನಾಗ ಮುಲ್ಪ ಬರಿಯರೆ ಪೂರ ಅಂದ್ ಮಲ್ತೊಂತೆರ್ ಅದೇ ಬರಿಯರೆ ಪೂರ ಉಂಡತೆ ಅಂದ್ ಮಲ್ತೊಂತೆರ್ ಅಯ್ಯೋ ಇಲ್ಲಿಜ್ಜಿ ಬೊಕ್ಕ ಕಾಡ್ದ ನಡುಟು ಉಂದು ಅಂಚೆನೆ ಪೊಪ್ಪಗ್ ಅವ್ಲ ಫೀಲ್ ಆಂಡ್. ಬೊಕ್ಕ ಇಲ್ಲ್ ಕಟ್ಟಿದಾಗ ಸರಿ ಆಪುಂಡು. ಎಂಕ್ಲ ಅಡ್ಜಸ್ಟ್ ಆದ್ ಗೊತ್ತಾ ಪಂಡ ಇತ್ತೆ ಕುಲ್ಲುನ ಎಂಕುಲತೆ ಎಂಕ್ಲ ಅಡ್ಜಸ್ಟ್ ಆದ್ ಗೊತ್ತಾ. ಓಕೆ ಅರೆಗ್ ಒಂಥರ ಪಂಡ ಮೋನೆ ತೂನಗ ಗೊತ್ತಾಪುಂಡು ಪಂಡಿಜೆರ್ ಬೇಜಾರಾಪುಂಡು ಪಂದ್. ಬಟ್ ಬಟ್ ಮೋನೆ ತೂನಗ ಗೊತ್ತಾಂಡ್ ಎಂಕ್. ಹ್ಞೂ ಓಕೆ ನಾನು ಮಶ್ರೂಮ್ ರಪ್ಪ ರಪ್ಪ ರೆಡಿ ಮಲ್ಪೊಡು ಗಂಟೆ ಏಲ ಒಂದು ಹೊತ್ತುಂಡು. ಅಂಚ ಯಾನ ಈ ನೇನು ಶೇರ್ ಮಲ್ತೊಂದಿಜ್ಜಿ ರಪ್ಪ ಏನೋ ಒಂಜಿ ರಪ್ಪ ರೆಡಿ ಮಲ್ಪೆ. ಬೊಕ್ಕ ಪಪ್ಪಗೆ ಇಷ್ಟ ಅಂದ್ ಯಾನ ಮೆಂತೆ ದೋಸೆ ಗರಿ ಪಾಡ್ದೆ.
ಮುಲ್ಪ ಮಶ್ರೂಮ್ದ ಗ್ರೇವಿ ರೆಡಿ ಮಲ್ದೆ ಕಡೆದು ಪಂಡ ಪಪ್ಪಗೆ ಇಷ್ಟ ಆಪುಜಿ. ದಾಯೆ ಪಂಡ ಅಮ್ಮನ ಟೇಸ್ಟ್ ತಿಂದು ತಿಂದು ಪಪ್ಪಗ್ ಎಣ್ಣ ಕಜಿಪು ತಿಂದ್ರೆ ಇಷ್ಟ ಆಪುಜಿ. ಸೊ ಅಂಚಾದ್ ಯಾನ್ ಪೊಡಿ ಪಾಡ್ದೆ ಮಲ್ತಿನಿ. ಬೊಕ್ಕ ರಸಮ್ಲ ಉಂಡತೆ ಟೊಮೆಟೊ ಸಾರ್ಲ ಮಲ್ದೆ ನುಪ್ಪುಗಾಪುಂಡು ಪಂದ್. ಬೊಕ್ಕ ಯಾನ್ ಮುಲ್ಪ ಮೆಂತೆದ ದೋಸೆಗ್ಲ ಅರಿ ಕಡರೆ ಪಾಡ್ದೆ ಅವ್ಲ ಒಂಜಿ ಸೈಡ್ ಸಣ್ಣ ಆವೊಂದುಂಡು. ಪಪ್ಪ ಹಬ್ಬಿ ಬನ್ನಗ ಚಪಾತಿ ಕನದೆರ್ ರೆಡಿ ಚಪಾತಿ ಪಂಡ ಮಶ್ರೂಮ್ ಗ್ರೇವಿಗ್ ಆಪುಂಡತೆ ಅವು ತಿನಿಯರೆ ಪಪ್ಪಗ್ ಇಷ್ಟ ಆವು ಪಂದ್ ಚಪಾತಿಲ ಕಂತೆರ್. ಪಪ್ಪ ಕಾಯ್ತೊಂದುಲ್ಲೆ ಗಹನ್.
ಉಂದು ಚೌಲಿ ಆನಗ ಕಾಯ್ತದ ಒಂಚೂರು ಪೊರ್ತು ಚೌಲಿ ಆನಗ ಗಟ್ಟಿ ಆಪುಂಡು. ಸೊ ಅಂಚಾದ್ ಯಾನ್ ಪಪ್ಪಗ್ ಬೆಚ್ಚ ಬೆಚ್ಚನೆ ಮಲ್ತ್ ಕೊರಿಯೆ. ಪಂಡ ಒಂಜೊಂಜಿ ಚಪಾತಿ ಆಯ್ಲಕನೆ ಅರೆಗ್ ತಿನ್ಯರೆ ಕೊರಿಯೆನ್.
ಪಪ್ಪಗ್ ಒಣಸ್ ಕೊರಿಯೆ ಎಂಕುಲು. ಪಂಡ ಬೆಚ್ಚ ಬೆಚ್ಚ ಚಪಾತಿ ಲಾಯ್ಕ್ ಆಪುಂಡು. ಉಂದು ಚೌಲಿ ಆನಗ ಉದಾನೆ ಉಂದು ಆಪಿನಿ ಗಟ್ಟಿ ಆಯಿಲಕ ಆಂಡ್. ಸೊ ಅಂಚಾದ್ ಬೆಚ್ಚ ಬೆಚ್ಚ ಕೊರಿಯ. ಮೈತೊಂದುಲ್ಲೇರು ಮಲ್ತೊಂದುಲ್ಲೇರು. ಮಸ್ತ್ ಚಪಾತಿ ಬರ್ಪುಂಡು ಅಂದತ.
ಪತ್ತೆ.
ಆ?
ಪತ್ತೆ.
ನಾಲ್ ಮೂಜಿ ಏಳು ಒಂದು ಪತ್ತೆ. ಗಾನ ಕೊಂಚ ಉಂಟು ಪಾಡ್ಲೆ ಪಾಪ. ಒಂಜಿ ಚಪಾತಿ ಪಪ್ಪ ಕೊರ್ಲೆ. ಗಾನ ರಡ್ಡಿ ಇರೆಗೆ ತೋರಿಂಡ. ಎಂಕ್ ಬೊರ್ಚಿ ನಿಕುಲು ತಿನ್ಲೆ. ಎಂಚಿನ? ನಾನು ಒಂಜಿ ತಿನ್ಲೆ, ಬೊಕ್ಕ ಒಂದು ನುಗ್ಗು ಕೊರ್ಪ. ಗಾನ, your eating ಊಟ is ready. ತಿನ್ಲೆ ಬೋಡಂಡ ಕೇಳ್ಲೆ. ಹಾಂ, ಓಕೆ, ಫುಲ್ಲು ಸುಸ್ತಾತಂಡ. ಕಾಡೆ ಕಜವು ಪೆಜ್ಜಿದೆ ಫುಲ್ಲು ಸುಸ್ತಾತಂಡ. ಬೊಕ್ಕ ಇತ್ತೆ ಬಯ್ಯಾಗ ಬತ್ತದ ಅಡಿಗೆ. ಅಂಚ ಪಪ್ಪ ಪೂರ ಒಣಸ್ ಕೊರಿಯೆ. ಬೊಕ್ಕ ಹಬ್ಬಿಲ ಒಣಸ್ ಮಲ್ತೊಂದುಲ್ಲೆರ್, ಬಾಲೆಲ್ಲ ಒಣಸ್ ಮಲ್ತೊಂದುಲ್ಲೆ. ನನ ಯಾನ್ಲ ಒಣಸ್ ಮಲ್ತು ಜೆಪ್ಪುನು, ಬೇಗ ಜೆಪ್ಪುನು. ಗಂಟೆ ತನ್ ಗೊತ್ತುಂಡೆ. ಇನಿ ಲೇಟ್ ಇಜ್ಜಿ, ಬೇಗ ಒಣಸ್ ಮಲ್ಪ, ಎಂಟುವರೆ ಇನ್ನ ಹತ್ರ. ನಾನು ಒಣಸ್ ಮಲ್ಪುನು. ಯಾನ್ಲ ಇನ್ನಿತ್ತ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಇನ್ನಿತ್ತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.